ಹಾಯ್ ವಿದ್ಯಾರ್ಥಿಗಳೇ, ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ ನೋಡಿ, S S L C ಇವಾಗ ಸಪ್ಲಿಮೆಂಟರಿ ಎಕ್ಸಾಮ್ ಟೂ ನಡೀತಾ ಇದೆ. ಹಾಗಾದ್ರೆ ಇಂಗ್ಲಿಷ್ ಪರೀಕ್ಷೆಗೆ ಸಂಬಂಧಪಡುವಂತ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನು ಈ ಒಂದು ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೇನೆ. ಜೊತೆಗೆ ನಿಮ್ಮ ಟೀಚರ್ಸ್ಗಳು ಕಿರು ನೋಟ್ಸ್ ಮತ್ತೆ ಇಂಪಾರ್ಟೆಂಟ್ ನೋಟ್ಸ್ ಕೊಟ್ಟಿರ್ಬೋದು. ಬಟ್ ಈ ಒಂದು ವಿಡಿಯೋದಲ್ಲಿ ಕೂಡ ಈ ಕೊಟ್ಟಿರುವಂತಹ ಒಂದು ನೋಟ್ಸ್ಗಳನ್ನು ನೀವು, ಆ, ಕೊಟ್ಟಿರುವಂತಹ ಪ್ರಶ್ನೆಗಳನ್ನು ನೀವು ಸ್ಟಡಿ ಮಾಡಿದ್ದೆ ಆದಲ್ಲಿ ನೀವು ಚೆನ್ನಾಗಿ ನೀವು ಅಬೌವ್ ಸಿಕ್ಸ್ಟಿ ಮಾರ್ಕ್ಸ್ ಈಸಿಯಾಗಿ ತಗೊಂಡ್ಬಿಡ್ತೀರಾ. ಹಾಗಾದ್ರೆ ಬನ್ನಿ, ಹಾಗಾದ್ರೆ ಶುರು ಮಾಡೋಣ. ಪ್ರತಿ ಒಂದು ಲೆಸನ್ ಮುಖಾಂತರ ಯಾವ್ದೆಲ್ಲ ಇಂಪಾರ್ಟೆನ್ಸ್ ಅಂತ ಹೇಳ್ತಾ ಹೋಗ್ತೇನೆ. ಕ್ವಶನ್ ವಿತ್ ಆನ್ಸರ್ಸ್ ಕೂಡ ಇದೆ. ಬನ್ನಿ ನೋಡಿ ಇಲ್ಲಿ, ಅ ಹೀರೋ ಮೊದಲನೆಯ ಒಂದು lesson a hero R K Narayan ಬರೆದಂತಹ ಒಂದು ಲೆಸನ್ ಇದು. Answer the following questions. ಇದ್ರಲ್ಲಿ ತುಂಬಾ ಇಂಪಾರ್ಟೆಂಟ್ ಒಂದು ಕ್ವಶನ್ ಕೇಳೇ ಕೇಳ್ತಾರೆ ನಿಮ್ಗೆ. ಏನಪ್ಪಾ ಅಂದ್ರೆ ಇಲ್ಲಿ, why do you think Swami looked at his granny and his mother will following his father to the room? ಇದು ಒಂದು ಕ್ವಶನ್ ಓದ್ಕೊಳ್ಳಿ. ನೆಕ್ಸ್ಟ್ ಇನ್ನೊಂದು ಕ್ವಶನ್ ತುಂಬಾ ಚೆನ್ನಾಗಿ ಕೇಳ್ತಾರೆ. Has silence deepened in the room, what was Swami reminded of? ಇದೊಂದು ಕೇಳ್ತಾರೆ, ಇದೊಂದು ಓದ್ಕೊಳ್ಳಿ. Next, Swami made a comment on the newspaper report, was he right? How did his view differ from the that of his father? ಇದು ಒಂದು ಪ್ರಶ್ನೆ ಕೇಳ್ತಾರೆ, ಓಕೆನಾ? Next next question, has the night advanced Swami felt the that something uh, terrible would happen to him? What would it be? How would it happen? ಇದೊಂದು ಪ್ರಶ್ನೆ ಕೇಳ್ತಾರೆ, ಓಕೆನಾ? ನೆಕ್ಸ್ಟ್ ಇನ್ನೊಂದು ಪ್ರಶ್ನೆ, Narrate Swami dreadful experience when he was lying under the bench. ಇದೊಂದು ಪ್ರಶ್ನೆ ಕೇಳ್ತಾರೆ, ಓಕೆನಾ? ನೆಕ್ಸ್ಟ್ ಇನ್ನೊಂದು ಇಂಪಾರ್ಟೆಂಟ್ ಪ್ರಶ್ನೆ ಇದರಲ್ಲಿ, how did Swami become a hero in one night? ಇದು ತುಂಬಾ ಇಂಪಾರ್ಟೆಂಟ್ ಪ್ರಶ್ನೆ, ಇದು ಒಂದು ಕರೆಕ್ಟ್ ಆಗಿ ಸ್ಟಡಿ ಮಾಡ್ಕೊಂಡು ಹೋಗಿ. ನೆಕ್ಸ್ಟ್ ಎಕ್ಸ್ಟ್ರಾಕ್ಟ್ಸ್ ಕ್ವಶನ್ಸ್ ತುಂಬಾ ಇಂಪಾರ್ಟೆಂಟ್, ಯಾಕಂದ್ರೆ ನಿಮ್ಗೆ ಕನ್ನಡದಲ್ಲಿ ಹೇಗೆ ಸಂದರ್ಭದೊಡನೆ ಬರೀರಿ ಅಂತ ಇದೆ ಅಲ್ವಾ, ಅದನ್ನು ಇಂಗ್ಲಿಷ್ ಅಲ್ಲಿ ಎಕ್ಸ್ಟ್ರಾಕ್ಟ್ಸ್ ಕ್ವಶನ್ ಅಂತ ಇರ್ತವೆ. ಇದರಲ್ಲೂ ಕೂಡ ಎಕ್ಸ್ಟ್ರಾಕ್ಟ್ ಕ್ವಶನ್ ತುಂಬಾ ಇಂಪಾರ್ಟೆಂಟ್ ಇರ್ತವೆ. ನೋಡಿ, ಎಕ್ಸ್ಟ್ರಾಕ್ಟ್ ಕ್ವಶನ್ಸ್ ಪಟ್ಟಂತ ನೀವು ಆನ್ಸರ್ ಹುಡುಕ್ಬೇಕು ಅಂದ್ರೆ ನಿಮಗೆ ಆ ಒಂದು ಯಾವ ಲೆಸನ್ ಅಲ್ಲಿ ಎಕ್ಸ್ಟ್ರಾಕ್ಟ್ ಕ್ವಶನ್ ಬಂದಿರುತ್ತೆ ಆ ಒಂದು ಲೆಸನ್ ಸಂಪೂರ್ಣವಾಗಿ ನೀವು ತಿಳ್ಕೊಂಡಿರ್ಬೇಕು. ಆಗ ಮಾತ್ರ ನೀವು ಆ ಒಂದು ಪ್ರಶ್ನೆಗೆ ಉತ್ತರಗಳನ್ನು ಬರೀಬಹುದು. You let him sleep where he likes, ಇದೊಂದು ಬರ್ಬೋದು.
Next, can I have a lamp burning in the room? ಇದೊಂದು. ನೆಕ್ಸ್ಟ್ ಇನ್ನೊಂದು ಪ್ರಶ್ನೆ. Next, Grandma climbs a tree. ಈ ಒಂದು ರಸ್ಕಿನ್ ಬಾಂಡ್ ಬರೆದಂತಹ ಒಂದು ಲೆಸನ್ ಮುಖಾಂತರ ಗ್ರ್ಯಾಂಡ್ಮಾ ಕ್ಲೈಂಬ್ಸ್ ಅ ಟ್ರೀ ಇಲ್ಲಿ ತುಂಬಾ ಇಂಪಾರ್ಟೆಂಟ್ ಇದು ಒಂದು ಪೋಯಂ ಇದು. ಇದರಲ್ಲಿ ಪೋಯಂ ಅಲ್ಲಿ ಬರುವಂತಹ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನು ಕೇಳಿ ಕೇಳ್ತಾರೆ. ಯಾವ್ದಪ್ಪ ಅಂದ್ರೆ ನೋಡಿ ಇಲ್ಲಿ, Grandma had been in the habit of the climbing trees for very long period. Identify the lines that suggested this. ಇದೊಂದು ಪ್ರಶ್ನೆ ಬಂದೇ ಬರ್ತದೆ, ನೆನ್ಪಿಟ್ಕೊಳ್ಳಿ. ಓಕೆನಾ? Next, what had the doctor recommended? What was the reaction of the kids to this advice? ಇದೊಂದು ಪ್ರಶ್ನೆ ಬರುತ್ತೆ. How did grandma feel while she lays in a bed? Okay, ಇದೊಂದು ಪ್ರಶ್ನೆ ಬರುತ್ತೆ. ಸಮರಿ ಬೇಕಂದ್ರೆ ಇವ್ ಯಾಕಂದ್ರೆ ಕೆಲವೊಂದು ಸಮರಿನೂ ಕೂಡ ಕೇಳ್ತಾರೆ ಯಾವ್ದಾದ್ರು ಒಂದು ಪೋಯಂ ಮೇಲೆ. ಸಮರಿ ಕೂಡ ಕೊಟ್ಟಿದ್ದೇನೆ, ಇದನ್ನು ಕೂಡ ಸರಿಯಾಗಿ ತಿಳ್ಕೊಳ್ಳಿ. ಓಕೆನಾ? Next, there is a girl by the tracks. ಈ ಒಂದು ಆ ಲೆಸನ್ ಅಲ್ಲಿ ಡಿವೈನ್ ಕನಾಲ್ ಅಂತ ಬರೆದವರು ಇವರು. ಈ ಒಂದು ಲೆಸನ್ ಯಾರು ಬರೆದ್ರು ಅನ್ನೋದು ಒಂದು ಪ್ರಶ್ನೆ ಕೇಳ್ತಾರೆ ನಿಮ್ಗೆ. ಇದ್ರಲ್ಲಿ ತುಂಬಾ ಇಂಪಾರ್ಟೆಂಟ್ ಪ್ರಶ್ನೆ ಯಾವುದು ಅಂದ್ರೆ, Roma Talreja try to settle into a corner near the door in the train. Was she right? ಇದೊಂದು ಪ್ರಶ್ನೆ ಕೇಳ್ತಾರೆ. ನೆಕ್ಸ್ಟ್ ಇನ್ನೊಂದು ಪ್ರಶ್ನೆ ಯಾವುದು ಅಂದ್ರೆ, where did Baleshwara find Roma at last? ಇದೊಂದು ಪ್ರಶ್ನೆ ಕೇಳ್ತಾರೆ. ರೋಮಾ ಈ ಪ್ರಶ್ನೆಕ್ಕಿಂತ why did Baleshwar revisit the spot where Roma had fallen? ಇದೊಂದು ಪ್ರಶ್ನೆ ಬಂದ್ರು ಬರಬಹುದು. ನೆಕ್ಸ್ಟ್ ಇದೊಂದು ಓದ್ಕೊಳ್ಳಿ. Take the girl to Airoli, suggested the cop, but Baleshwara disagreed. Why did he do so? ಇದೊಂದು ಪ್ರಶ್ನೆ ಬರುತ್ತೆ. ಓಕೆನಾ? Next, the doctor at the Divine Multi Speciality Hospital admitted Roma without any formalities. What made him to do so? ಇದೊಂದು ಪ್ರಶ್ನೆ ಬಂದೇ ಬರುತ್ತೆ. Next, how did the truck driver help Baleshwara? ಇದೊಂದು ಪ್ರಶ್ನೆ ತುಂಬಾ ಇಂಪಾರ್ಟೆಂಟ್ ಆಗಿ ಬರುತ್ತೆ. ಓಕೆನಾ? ನೆಕ್ಸ್ಟ್ ಎಕ್ಸ್ಟ್ರಾಕ್ಟ್ಸ್ ಕ್ವಶನ್ಸ್ ಗೆ ತುಂಬಾ ಇಂಪಾರ್ಟೆಂಟ್ ಯಾವುದು ಅಂದ್ರೆ ಇಲ್ಲಿ whom can I call he asked ಇದೊಂದು ಬರುತ್ತೆ. Please help me to take her to hospital, ಇದೊಂದು ಪ್ರಶ್ನೆ ಬರುತ್ತೆ. Next, The quality of mercy ಪೋಯಂಗೆ ಸಂಬಂಧಪಟ್ಟಂತಹ ಒಂದು ವಿಲಿಯಂ ಶೇಕ್ಸ್ಪಿಯರ್ ಇದೊಂದು ತುಂಬಾ ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಇದು. ಯಾಕಂದ್ರೆ ಇದಕ್ಕೆ ನಿಮಗೆ ಪೋಯಂ ಕೂಡ ಕೇಳ್ತಾರೆ. ಕ್ವಾಲಿಟಿ ಆಫ್ ಮೆರ್ಸಿಗೆ ಬೇಕಾಗಿರುವಂತಹ ಒಂದು ಪೋಯಂ ನಾಲ್ಕು ಮಾರ್ಕ್ಸ್ ಕೇಳ್ತಾರಲ್ವ, ಆ ಪೋಯಂ ಈ ಒಂದು ಪೋಯಂ ಅಲ್ಲಿ ಒಂದು ಪ್ಯಾರಾಗ್ರಾಫ್ ಕೇಳ್ತಾರೆ. ಓಕೆನಾ? ಇದು ತುಂಬಾ ಇಂಪಾರ್ಟೆಂಟ್, ಅದಕ್ಕೆ ಮಾತ್ರ ಇದನ್ನು ಓದ್ಕೊಳ್ಳಿ, ಮತ್ತೆ ಯಾವ್ದಕ್ಕೂ ಬೇಡ. ಎಕ್ಸ್ಟ್ರಾ ಕ್ವಶನ್ಸ್ ಕೇಳಿದ್ರು ಕೇಳ್ಬೋದು, ಯಾವ್ದಾದ್ರು ಒಂದು ಇದು ಒಂದು ಕೇಳ್ಬೋದು. ಕೇಳಿದ್ರೆ it dropped as the gentle rain from heaven upon the place beneath it is at was blessed. ಇದೊಂದು ಪ್ರಶ್ನೆ ಬರ್ಬೋದು ಬಂದ್ರೆ. ಓಕೆನಾ? Next supplementary reading one Narayanpur incident. ಇಲ್ಲಿ ಮೇನ್ ಇಂಪಾರ್ಟೆಂಟ್ ಅಪ್ಪ ಅಂದ್ರೆ ಇದ್ರಲ್ಲಿ ತುಂಬಾ ಇಂಪಾರ್ಟೆಂಟ್ ಈ ಒಂದು ಪ್ರಶ್ನೆ ಬರುತ್ತೆ. ಯಾವ್ದಂತ police officer was seen talking to the student leaders. Can you guess what the officer had been taking to them? ಇದೊಂದು ಪ್ರಶ್ನೆ ಬರುತ್ತೆ. ನೆಕ್ಸ್ಟ್ ಇನ್ನೊಂದು ಪ್ರಶ್ನೆ ಯಾವ್ದಂದ್ರೆ what had the police expected about the way of protest? How did the student leaders manage the protest? ಇದೊಂದು ಪ್ರಶ್ನೆ ಬರುತ್ತೆ. ಓಕೆನಾ? Next what do you think is the writer of the incident trying to impress upon the readers? ಇದೊಂದು ಪ್ರಶ್ನೆ ಬರುತ್ತೆ. ಓಕೆನಾ? ನೆಕ್ಸ್ಟ್ ಬನ್ನಿ gentleman of Rio and ಮೀಡಿಯಾದಲ್ಲಿ ಇದು ತುಂಬಾ ಇಂಪಾರ್ಟೆಂಟ್ ಲೆಸನ್ ಇದು. ಇದ್ರಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿ ಬಂದ್ರೆ ಕ್ವಶನ್ ಇದು ಬರುತ್ತೆ. The old man removed his hat and gloves carefully. ಇದೊಂದು ಪ್ರಶ್ನೆ ಬರುತ್ತೆ ಬಂದ್ರೆ. Next the story teller offered the old man almost the double of what he had quoted earlier. Why? ಇದೊಂದು ಪ್ರಶ್ನೆ ಬರುತ್ತೆ. Okay, next what was the reaction of the old man to the story teller is officer ಅಂತ ಇದೊಂದು ಬರುತ್ತೆ. Next Don and Anselmo was passionate about his land and the children of Rio and Media. ಇದೊಂದು ಪ್ರಶ್ನೆ ಬರುತ್ತೆ. ಓಕೆನಾ? ನೆಕ್ಸ್ಟ್ ಇದೊಂದು ಪ್ರಶ್ನೆ ತುಂಬಾ important. Don and Anselmo and Americans were generous in their own ways justify. ಇದೊಂದು ಪ್ರಶ್ನೆ ಬರುತ್ತೆ. ಎಕ್ಸ್ಟ್ರಾಕ್ಟ್ಸ್ ಅಲ್ಲಿ ಬಂದ್ರೆ ಈ ಒಂದು ತುಂಬಾ ಇಂಪಾರ್ಟೆಂಟ್ ಇದು. Finally I broached the subject. ಇದೊಂದು ಪ್ರಶ್ನೆ ಬರುತ್ತೆ. ಓಕೆನಾ? Next I don't like I don't like to have you speak to me in that manner. ಇದೊಂದು ಪ್ರಶ್ನೆ ಬರುತ್ತೆ. ಓಕೆನಾ? ನೆಕ್ಸ್ಟ್ ಓದ್ಕೊಳ್ಳಿ. Poem three I am I am the land. ಇದರಲ್ಲಿ ತುಂಬಾ ಮರೀನಾ ದೆ ಬೆಲಿಜೆಂಟ್ ಇವ್ರು ಬರೆದಂತಹ ಒಂದು ಪೋಯಂ ಇದು. ಸಮರಿ ಸ್ವಲ್ಪ ಓದ್ಕೊಳ್ಳಿ, ಮತ್ತೆ ಯಾವುದು ಕೂಡ ಓದ್ಕೊಳ್ಳೋದೇನ್ ಬೇಡ. ಇದರಲ್ಲಿ ಸಮರಿ ಒಂದು ತಿಳ್ಕೊಂಬಿಡಿ ಸಾಕು. Next doctor B R Ambedkar. Okay, Venkataraman ಬರೆದಂತಹ ಒಂದು ಲೆಸನ್ ಇದು, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ಇದರಲ್ಲಿ ಇದು ತುಂಬಾ ಇಂಪಾರ್ಟೆಂಟ್ ಲೆಸನ್ ನಿಮ್ದು. Doctor Ambedkar was not in the Congress party, it was made the chairman of the drafting committee. Why? ಇದೊಂದು ತುಂಬಾ ಇಂಪಾರ್ಟೆಂಟ್ ಪ್ರಶ್ನೆ ಬಂದೇ ಬರ್ತದೆ. ನೆಕ್ಸ್ಟ್ ಇನ್ನೊಂದು important, Ambedkar had rare gifts, what were they? ಇದೊಂದು. And constitution is a fundamental document to both the ruler and the ruled, how? ಇದೊಂದು ಪ್ರಶ್ನೆ ಬರುತ್ತೆ. ಓಕೆನಾ? Next, after independence, member of the scheduled caste have found and doors open them, how? ಇದೊಂದು ಪ್ರಶ್ನೆ ಬರುತ್ತೆ. Okay, next, how did Doctor Ambedkar and Mamata Gandhi, Mahatma Gandhi try to wipe out caste description discrimination from India? ಇದೊಂದು ಪ್ರಶ್ನೆ ಬರುತ್ತೆ. ಓಕೆನಾ? Next, there were great luminaries on the drafting committee. Doctor Ambedkar is uh, remembered as its uh, uh, pilot. Give uh, reasons for this. Okay, ಇದೊಂದು ಪ್ರಶ್ನೆ ತುಂಬಾ ಇಂಪಾರ್ಟೆಂಟ್. ಓಕೆನಾ? Next, why did Ambedkar uh, stress the importance of constitutional methods to achieve social objectives? ಇದೊಂದು ಪ್ರಶ್ನೆ ಬರುತ್ತೆ. ಓಕೆನಾ? ಇದು ತುಂಬಾ important doctor B R Ambedkar ದಲ್ಲಿ. The Song of India, V K Gokak ಅವರು ಬರೆದಂತಹ ಒಂದು ಪೋಯಮ್ ಅಲ್ಲಿ ತುಂಬಾ important. Why does poet mean by your children that they call their own? ಇದೊಂದು ತುಂಬಾ ಇಂಪಾರ್ಟೆಂಟ್ ಪ್ರಶ್ನೆ. ಇನ್ನೊಂದು ಪ್ರಶ್ನೆ ಕೇಳ್ತಾರೆ, what message does the poet V K Gokak sorry wish to convey through the poem? ಇದೊಂದು ಪ್ರಶ್ನೆ ಬರುತ್ತೆ. ನೆಕ್ಸ್ಟ್ ಮುಂದಿಂದು supplementary reading to On Top the World. ಇದರಲ್ಲಿ ರಿಕಿ ಡೋಲ್ಮಾ. ಇದರಲ್ಲಿ ಇಂಪಾರ್ಟೆಂಟ್ ಯಾವ್ದಪ್ಪ ಅಂದ್ರೆ, how was Dolma described her preparedness for task of scaling Mount Everest? ಇದರಲ್ಲಿ ಇದೊಂದು ಪ್ರಶ್ನೆ ಬರುತ್ತೆ. Next the concert the concert ಕೂಡ ತುಂಬಾ important lesson for your board exam. We must not miss the chance. What chance did the boy not likes to miss? ಇದೊಂದು ಇಂಪಾರ್ಟೆಂಟ್ ಪ್ರಶ್ನೆ ಇದು. Next, they had come with high hopes. What were their high hopes? ಇದೊಂದು ಇಂಪಾರ್ಟೆಂಟ್ ಪ್ರಶ್ನೆ. Next, as Smith sat listening to the music, she was spellbound, but all the while her mind was the something else. What is what was that? ಇದೊಂದು ಪ್ರಶ್ನೆ ಬರುತ್ತೆ. ನೆಕ್ಸ್ಟ್ ಇನ್ನೊಂದು ಪ್ರಶ್ನೆ, do you think the response of the artist was unusual? If yes, why? ಇದೊಂದು ಪ್ರಶ್ನೆ ಬರುತ್ತೆ. Next, how did Smita his family look upon Anant after he was discharged from the hospital? ಇದೊಂದು ಪ್ರಶ್ನೆ ಓದ್ಕೊಳ್ಳಿ. Next, how did And Sushila help for treatment meant ಇದೊಂದು ಪ್ರಶ್ನೆ ಓದ್ಕೊಳ್ಳಿ, ಓಕೆನಾ? ಎಕ್ಸ್ಟ್ರಾ ಕ್ವಶನ್ಸ್ ಅಲ್ಲಿ ತುಂಬಾ ಇಂಪಾರ್ಟೆಂಟ್ ಯಾವುದು ಅಂದ್ರೆ we must not miss the chance, ಇದೊಂದು ಪ್ರಶ್ನೆ. And I have I have wanted hear him and see him. ಇಷ್ಟು ಪ್ರಶ್ನೆಗಳನ್ನು ಓದ್ಕೊಳ್ಳಿ ಸಾಕು. ಇದು ಮೋಸ್ಟ್ ಇಂಪಾರ್ಟೆಂಟ್. ಇಷ್ಟು ಲೆಸನ್ಸ್ಗಳು ಮೋಸ್ಟ್ ಇಂಪಾರ್ಟೆಂಟ್ ಇದಾವೆ ಇದರಲ್ಲಿ. ಇಷ್ಟುಗಳನ್ನು ಓದ್ಕೊಂಡ್ರೆ ಸಾಕು, ಆಲ್ಮೋಸ್ಟ್ ಇದರಲ್ಲಿ ಕವರ್ ಆಗ್ತದೆ. ಓಕೆ, thank you friends. ಮತ್ತೆ mathematics and science and next social science important questions ಗಳು ಕೂಡ ಇದಾವೆ. ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಶೇರ್ ಮಾಡಿ. Okay, thank you friends, thank you.